ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸದ ಹಂತಗಳ ಬಗ್ಗೆ ಸ್ಪಷ್ಟವಾಗಿ ಮತ್ತು ಸಮಗ್ರವಾಗಿ ತಿಳಿಯುವ ಪ್ರಯತ್ನವನ್ನು ಮಾಡುವ. ಹಾಗಾದರೆ ಈ ಮನೋಸಾಮಾಜಿಕ ವಿಕಾಸದ ಹಂತಗಳು ಅಂದರೆ ಮನುಷ್ಯ ಹೇಗೆ ಸಾಮಾಜಿಕವಾಗಿ ತನ್ನ ಮನೋಬಲವನ್ನು ಸುಧಾರಿಸಿಕೊಳ್ಳುತ್ತಾ, ತನ್ನ ಒಂದು ವರ್ತನೆಯನ್ನು ಬದಲಾಯಿಸಿಕೊಳ್ಳುತ್ತಾ ಸಮಾಜದೊಂದಿಗೆ ಹೇಗೆ ಅನ್ಯೋನ್ಯ ಪರಸ್ಪರ ಅಂತರ್ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುತ್ತಾನೆ ಎಂಬುದನ್ನು ಸಮಗ್ರವಾಗಿ ಎರಿಕ್ಸನ್ ಅವರು ಎನ್ನುವರು ಮನೋಸಾಮಾಜಿಕ ವಿಕಾಸದ ಹಂತಗಳು ಎಂಬ ಒಂದು ಪರಿಕಲ್ಪನೆ ಅಥವಾ ಸಿದ್ಧಾಂತದ ಆಧಾರದ ಮೇಲೆ 8 ಮನೋಸಾಮಾಜಿಕ ವಿಕಾಸದ ಹಂತಗಳನ್ನು ಪ್ರತಿಪಾದಿಸಿದರು. ಇವರು ಹೇಗೆ ಮನುಷ್ಯ ತನ್ನ ಜೀವನದಲ್ಲಿ ಬೇರೆ ಬೇರೆ ಹಂತಗಳಲ್ಲಿ, ಅಂದರೆ ಮನುಷ್ಯನ ವಯೋಮಾನದ ಹಂತದ ಅವಧಿಗಳ ಆಧಾರದ ಮೇಲೆ ಯಾವ ಯಾವ ಹಂತಗಳಲ್ಲಿ ವ್ಯಕ್ತಿಯು ತನ್ನ ವಿಕಾಸವನ್ನು ಹೊಂದುತ್ತಾನೆ, ಅದರಲ್ಲೂ ಕೂಡ ಸಾಮಾಜಿಕ ಪರಿಸರದ ಅಂತರ್ಕ್ರಿಯೆಯ ಫಲಿತವಾಗಿ ಯಾವ ರೀತಿ ವಿಕಾಸವನ್ನು ಹೊಂದುತ್ತಾನೆ, ಹುಟ್ಟಿನಿಂದ ಮಗು ಸಾಯುವವರೆಗೂ ಹೇಗೆ ವ್ಯಕ್ತಿ ವಿಕಾಸವನ್ನು ಸಾಮಾಜಿಕವಾಗಿ ಹೊಂದುತ್ತಾನೆ ಎಂಬುದನ್ನು 8 ರೀತಿಯಲ್ಲಾಗಿ ಇವರು ವಿಂಗಡಿಸಿದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಮನುಷ್ಯ ಪ್ರತಿಯೊಂದು ಹಂತದಲ್ಲಿಯೂ, ಅಂದರೆ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ತನ್ನ ಆಸೆ ಮತ್ತು ಆಕಾಂಕ್ಷೆಗಳನ್ನು ಅಥವಾ ತನ್ನ ಒಂದು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಅನೇಕ ಸಾಮಾಜಿಕ ಸಂಘರ್ಷಗಳಲ್ಲಿ ಸಿಲುಕಿಕೊಳ್ತಾನೆ. ಆವಾಗ ಅವನು ಅನೇಕ ಒತ್ತಡಗಳನ್ನು, ಅನೇಕ ಒಂದು ಮನೋದೌರ್ಬಲ್ಯವನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭಗಳು ಅವನಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನಿಸ್ತವೆ. ಈ ಬದಲಾವಣೆಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಸಾಗಿಸ್ತಾ ಹೋಗ್ತಾನೆ. ಅದೇ ರೀತಿ ಒಂದು ಹಂತದ ನಂತರ ಮತ್ತೊಂದು ಹಂತಕ್ಕೆ ಸಾಗ್ತಾ ಸಾಗ್ತಾ ಅವನ ಬೇಡಿಕೆಗಳ ಸ್ವರೂಪವು ಕೂಡ ಬದಲಾಗ್ತಾ ಹೋಗುತ್ತೆ. ಅದೇ ರೀತಿ ಆ ಬೇಡಿಕೆಗಳಿಗೆ ಅನುಗುಣವಾಗಿ ಅವನ ಕಠಿಣತೆಯು ಕೂಡ, ಅವನು ಎದುರಿಸಬೇಕಾದಂಥ ಕಠಿಣತೆಯು ಕೂಡ ಬದಲಾಗ್ತಾ ಹೋಗುತ್ತೆ. ಅವು ಎಲ್ಲವುಗಳ ಆಧಾರಿತವಾಗಿ ಈ 8 ಪ್ರಕಾರಗಳನ್ನು ಮಾಡಿದ್ದಾರೆ. ಹಾಗಾಗಿ ಮೊದಲಿಗೆ ಅವು 8 ಪ್ರಕಾರಗಳು ಯಾವ್ಯಾವು ಮತ್ತು ಅವುಗಳು ಯಾವ ವಯೋಮಾನ ಎಂಬುದನ್ನು ಮೊದಲಿಗೆ ನೋಡುವ. ಮೊದಲಿಗೆ ನೋಡೋದಾದರೆ ಮೊದಲನೆಯದು ಮನೋಸಾಮಾಜಿಕ ವಿಕಾಸದ ಮೊದಲನೇ ಹಂತ ನಂಬಿಕೆ ವರ್ಸಸ್ ಅಪನಂಬಿಕೆ. ಇದು ಹುಟ್ಟಿನಿಂದ 1.5 ವರ್ಷಗಳವರೆಗೆ ನಾವು ಕಾಣ್ಬೋದು. ನಂತರ ಎರಡನೇ ಹಂತದ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಸಂಶಯ.
ಇದು 2.5 ವರ್ಷದ ಕೊನೆಯಿಂದ ಪ್ರಾರಂಭವಾಗಿ 3 ವರ್ಷಗಳ ಅವಧಿಯಲ್ಲಿ ನಾವು ನೋಡ್ಬೋದು. ಇನ್ನು ಮೂರನೆಯದು ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ. ಇದು 3ರಿಂದ 6 ವರ್ಷಗಳು. ಅನಂತರ ನಾಲ್ಕನೇದು ಕ್ರಿಯಾಶೀಲತೆ ವರ್ಸಸ್ ಕೀಳರಿಮೆ. ಇದು 6ರಿಂದ 12 ವರ್ಷ. ಇನ್ನು ಐದನೆಯದು ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ. ಇದು 12 ವರ್ಷದಿಂದ 20 ವರ್ಷಗಳವರೆಗೆ. ಇನ್ನು ಆರನೆಯದು ಆತ್ಮೀಯತೆ ವರ್ಸಸ್ ಏಕಾಂತತೆ, 20ರಿಂದ 45 ವರ್ಷಗಳ ವಯೋಮಾನದಲ್ಲಿ ಇದನ್ನು ಕಾಣ್ಬೋದು. ಇನ್ನು ಏಳನೆಯದು ಸೃಷ್ಟಿಶೀಲತೆ ವರ್ಸಸ್ ನಿಲುಗಡೆ. ಇದು 45ರಿಂದ 65 ವರ್ಷಗಳ ಅವಧಿಯಲ್ಲಿ ನಾವು ಕಾಣ್ಬೋದು. ಇನ್ನು ಎಂಟನೆಯದು ಕೊನೆಯದು ಸಮಗ್ರತೆ ವರ್ಸಸ್ ಹತಾಶೆ. ಇದು 65 ವರ್ಷ ಮೇಲ್ಪಟ್ಟ ಹಂತದಲ್ಲಿ ನಾವು ಕಾಣ್ಬೋದು. ಆತ್ಮೀಯರೇ, ಇಲ್ಲಿ ಪ್ರತಿಯೊಂದು ಹಂತವೂ ಕೂಡ ಒಂದು ಹಂತದ ನಂತರ ಒಂದು ಹಂತ ಬರುತ್ತೆ. ಇಲ್ಲಿ ಅಪನಂಬಿಕೆ ಮತ್ತು ನಂಬಿಕೆ ಆ ತಕ್ಷಣ ಒಮ್ಮುಕ್ಲೆ ಆತ್ಮೀಯತೆ ವಿಕಾಸ ಏನು ಆತ್ಮೀಯತೆ ಮತ್ತು ಏಕಾಂತತೆ ಬರೋದಿಲ್ಲ. ಇದು ಕ್ರಮಾನುಗತವಾಗಿ ಒಂದೊಂದೇ ಮನೋಸಾಮಾಜಿಕ ಇಲ್ಲಿ ಹೆಸರೇ ಸೂಚಿಸುವೆ, ಕೆಲವೊಂದಿಷ್ಟು ಈ ಪದಗಳೇ ಸೂಚಿಸ್ತವೆ ನಮಗೆ. ನಂಬಿಕೆ, ಅಪನಂಬಿಕೆ, ಸ್ವಾಯತ್ತತೆ, ಕ್ರಿಯಾಶೀಲತೆ ಇವೆಲ್ಲ ಏನು? ಇವೆಲ್ಲ ಪದಗಳು ಮನುಷ್ಯನ ವರ್ತನೆಯನ್ನು ಸೂಚಿಸ್ತವೆ ಅಥವಾ ಮನುಷ್ಯ ಎದುರಿಸುವಂತಹ ಸಂಘರ್ಷಗಳು ಅಥವಾ ಮನೋಸಾಮಾಜಿಕ ಸ್ವರೂಪವನ್ನು ತಿಳಿಸುವಂತಹ ಪದಗಳು. ಈ ಒಂದು ಹಂತಗಳು ಅಥವಾ ಈ ಒಂದು ಸಂಘರ್ಷಗಳು ಅಥವಾ ಈ ಒಂದು ಮನೋಸಾಮಾಜಿಕ ಪರಿಕಲ್ಪನೆಗಳು ಆಧಾರಿತವಾಗಿ ಈ ಒಂದು ಹಂತಗಳನ್ನು ಯಾರು ಎರಿಕ್ಸನ್ ಅವರು ಮಾಡಿರ್ತಾರೆ. ಹಾಗಾಗಿ ಈ ಎಲ್ಲ ಹಂತಗಳು ಕ್ರಮಾನುಗತವಾಗಿರಬೇಕು, ಯಾವುದು ಕೂಡ ಹಿಂದೆ ಮುಂದೆ ಆಗುವಂತಿಲ್ಲ. ಹಾಗಾದರೆ ಈ ಹಂತಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿಯುವ ಮೊದಲಿಗೆ ಬರೋದು ನಂಬಿಕೆ ವರ್ಸಸ್ ಅಪನಂಬಿಕೆ. ಇದು ಎಷ್ಟು ವರ್ಷ? ಹುಟ್ಟಿದಾಗಿಂದ 1.5 ವರ್ಷ. ಹಾಗಾದರೆ ಏನದು ನಂಬಿಕೆ ಮತ್ತು ಅಪನಂಬಿಕೆ? ಇಲ್ಲಿ ಎರಡು ಪದಗಳು ಅಥವಾ ಎರಡು ಪರಿಕಲ್ಪನೆಗಳು ಒಂದಕ್ಕೊಂದು ಪೈಪೋಟಿಯನ್ನು ನಡೆಸ್ತಾ ಇರುತ್ತೆ. ಏನಪ್ಪ ಅಂದರೆ ಒಂದನೇದು ನಂಬಿಕೆ ಮತ್ತು ಅಪನಂಬಿಕೆ. ಅಂದರೆ ಒಂದು ನಂಬೋದು ಅಥವಾ ಇನ್ನೊಂದು ನಂಬದೇ ಇರೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಹುಟ್ಟಿದಾಗಿನಿಂದ 1.5 ವರ್ಷ ಅಂದರೆ ಮಗು ಏನಾಗಿತ್ತಂದರೆ ಹೆಚ್ಚಾಗಿ ತಂದೆ ತಾಯಿಗಳ ಮೇಲೆ ಅಥವಾ ತನ್ನ ಪೋಷಕರ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರುತ್ತೆ. ಇಲ್ಲಿ ನಾವು ಮಗುವಿಗೆ ಒಂದು ಪ್ರೀತಿ, ವಿಶ್ವಾಸ ಮತ್ತು ಭದ್ರತೆ ಅಥವಾ ಅವನಿಗೆ ಒಂದು ರಕ್ಷಣೆ ಅಥವಾ ವಿಶ್ವಾಸವನ್ನು ನೀಡೋದಾಗಿರ್ಬೋದು, ಅವನನ್ನು ನಡೆಸಿಕೊಳ್ಳೋದಾಗಿರ್ಬೋದು, ಅಥವಾ ಮಗುವಿನಲ್ಲಿ ಉಂಟಾಗುವಂಥ ಭಾವನೆಗಳ ಬೆಳವಣಿಗೆ ಆಗಿರ್ಬೋದು, ಇವುಗಳೆಲ್ಲವುಗಳ ಆಧಾರದ ಮೇಲೆ ಮಗು ಒಂದು ವಿಷಯದ ಮೇಲೆ ಅಥವಾ ಒಬ್ಬ ವ್ಯಕ್ತಿಯ ಮೇಲೆ ನಂಬಿಕೆಯನ್ನು ಬೆಳೆಸಿಕೊಳ್ಳುತ್ತೆ. ಇವ್ಯಾವೂ ಕೂಡ ನಾನು ಹೇಳಿದಂಥ ಎಲ್ಲ ವಿಷಯಗಳು ಅಂದರೆ ಸ್ನೇಹ, ಪ್ರೀತಿ, ರಕ್ಷಣೆ ಇವ್ಯಾವೂ ಕೂಡ ಸರಿಯಾಗಿ ಸಿಗದೆ ಹೋದರೆ ಮಗು ಆ ವ್ಯಕ್ತಿಯ ಮೇಲೆ ಅಪನಂಬಿಕೆಯನ್ನು ಉಂಟು ಮಾಡುತ್ತೆ, ಅಂದರೆ ಅಪನಂಬಿಕೆಯನ್ನು ಹೊಂದುತ್ತಾ ಹೋಗುತ್ತೆ. ಹಾಗಾಗಿ ಇವೆರಡೂ ಘರ್ಷಣೆ ಉಂಟಾಗ್ತಾ ಇರುತ್ತೆ. ಯಾವುದಕ್ಕೆ ನೀವು ಹೆಚ್ಚು ಒಂದು ಒತ್ತನ್ನು ನೀಡ್ತೀರಿ ಅಥವಾ ಯಾವುದಕ್ಕೆ ನೀವು ಹೆಚ್ಚು ಒಂದು ಪ್ರಾಮುಖ್ಯತೆಯನ್ನು ನೀಡಿ ಬೆಳೆಸ್ತೀರೋ ಅದರ ಆಧಾರದ ಮೇಲೆ ಮಗು ಏನಾಗುತ್ತೆ ಅಂದ್ರೆ ಆ ಒಂದು ಪರಿಕಲ್ಪನೆ ಹೆಚ್ಚು ಬೆಳೆಯುತ್ತೆ. ನೀವು ನಂಬಿಕೆ ಬರುವಂಥ ವಿಷಯಗಳು ನಡ್ತಾ ಹೋದರೆ ಆ ಮಗುವಿನಲ್ಲಿ ನಂಬಿಕೆ ಅನ್ನುವಂತಹ ಒಂದು ಪರಿಕಲ್ಪನೆ ಹೆಚ್ಚಾಗಿ ಮೂಡುತ್ತದೆ ಅಥವಾ ಒಂದು ಸಾಮಾಜಿಕ ಆ ಹಂತ ಕ್ರಿಯಾಶೀಲವಾಗುತ್ತೆ. ಅಥವಾ ನಿಮ್ಗೆ ಆ ಮಗು ಸರಿಯಾಗಿ ನೀವು ಯಾವುದೇ ವಿಷಯಗಳಲ್ಲಿ ಆ ಮಗುವಿಗೆ ಸರಿಯಾದ ಬೆಳವಣಿಗೆ ಆಗಿರ್ಬೋದು, ಸರಿಯಾದ ಪ್ರೀತಿ, ವಿಶ್ವಾಸ ಯಾವುದು ಆ ಹಂತದಲ್ಲಿ ಮಗು ಸಿಗದೆ ಹೋದರೆ ಮಗು ಈ ಒಂದು ಸಮಾಜದ ಮೇಲೆ ಅಥವಾ ಸಾಮಾಜಿಕವಾದಂತಹ ಸಂಬಂಧಗಳ ಮೇಲೆ ಅಪನಂಬಿಕೆಯನ್ನು ಉಂಟು ಮಾಡಿ ಅಥವಾ ಅಪನಂಬಿಕೆಯನ್ನು ಹೊಂದುತ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಹಂತದಲ್ಲಿ ನಂಬಿಕೆ ಮತ್ತು ಅಪನಂಬಿಕೆ ಎರಡೂ ಏನಾಗುತ್ತಂದ್ರೆ ಎರಡು ಪರಿಕಲ್ಪನೆಗಳು ಹೆಚ್ಚು ಒಂದು ವಿಕಾಸವನ್ನು ಹೊಂದೋದನ್ನು ನಾವು ನೋಡ್ಬೋದು. ಎರಡನೇ ಹಂತ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಸಂಶಯ. ಈ ಹಂತವನ್ನು ನಾವು 1.5 ವರ್ಷದಿಂದ 3 ವರ್ಷಗಳ ವಯೋಮಾನದ ಅವಧಿಯಲ್ಲಿ ನೋಡ್ಬೋದು. ಇಲ್ಲಿ ಸ್ವಾಯತ್ತತೆ ಅಂದ್ರೆ ಏನಪ್ಪ ಅಂದರೆ, ಈಗಾಗಲೇ ಮಗು ಏನಾಗಿರುತ್ತೆ ಅಂದ್ರೆ ಮೊದಲನೇ ಹಂತದಲ್ಲಿ ನಂಬಿಕೆ ಮತ್ತು ಭದ್ರತೆಯ ಆಧಾರದ ಮೇಲೆ ಬೆಳವಣಿಗೆಯನ್ನು ಹೊಂದಿರ್ತತೆ. ಈ ಒಂದು ಹಂತದಲ್ಲಿಯೇ ಮಗು ಏನಾಗುತ್ತಂದ್ರೆ ಕೆಲವು ಗತಿಶೀಲನಾ ಕೌಶಲ್ಯಗಳು ಅಥವಾ ದೈಹಿಕ ಕೌಶಲ್ಯಗಳು, ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಭಾಷಾ ಸಾಮರ್ಥ್ಯಗಳನ್ನು ಅಂದರೆ ಮಾತಾಡೋದಾಗಿರ್ಬೋದು ಮತ್ತು ತನ್ನ ಗತಿ ಸಾಮರ್ಥ್ಯಗಳನ್ನು ಬೆಳೆಸಿಕೊಂಡ್ರೆ ದೈಹಿಕವಾಗಿ ಕೆಲವೊಂದಿಷ್ಟು ಕೌಶಲ್ಯಗಳನ್ನು ಮಾಡೋದಾಗಿರ್ಬೋದು, ಇವುಗಳ ಆಧಾರದ ಮೇಲೆ ಮಗು ಏನಾಗುತ್ತಂದ್ರೆ ಅವುಗಳ ಸಾಮರ್ಥ್ಯವನ್ನು ಹೊಂದಿರೋ ಆಧಾರದ ಮೇಲೆ ಮಗು ಏನು ಮಾಡುತ್ತೆ ಅಂದರೆ ತನ್ನ ಸುತ್ತಮುತ್ತಲಿನ ಪರಿಸರವನ್ನು ಅನ್ವೇಷಿಸಲು ಪ್ರಾರಂಭಿಸ್ತದೆ. ಅಂದರೆ ಯಾಕೆ, ಏನು ಇದು, ಹೇಗೆ ಎಂಬ ಎಲ್ಲ ಪ್ರಶ್ನೆಗಳಿಗೆ ತನ್ನ ಮೂಲಕವೇ ಅನ್ವೇಷಣೆಯ ಮೂಲಕವೇ ಏನು ಮಾಡುತ್ತೆ ಮಗು ಹೊಸ ವಿಷಯಗಳನ್ನು, ಹೊಸ ಸಾಮರ್ಥ್ಯಗಳನ್ನು ಗಳಿಸಿಕೊಳ್ಳಲು ಪ್ರಯತ್ನ ಪಡ್ತಾ ಇರ್ತದೆ. ಇಂತಹ ಹಂತದಲ್ಲಿ ಪಾಲಕರು ಅಥವಾ ಪೋಷಕರು ನಾವೇನು ಮಾಡಬೇಕಂದ್ರೆ ಮಕ್ಕಳಿಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ಮಗು ಏನನ್ನೇ ಮಾಡಲಿಕ್ಕೆ ಹೊರಟ್ರೆ ಏ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅನ್ನೋ ಬದಲಾಗಿ ನಾವು ಮಗುವಿಗೆ ಅವಕಾಶವನ್ನು ಕೊಡ್ತಾ ಹೋದಂತೆ ಆ ಮಗುವಿಗೆ ತನ್ನ ಮೇಲೆ ತನಗೆ ನಂಬಿಕೆ, ವಿಶ್ವಾಸ, ನಾ ಈ ಕೆಲಸ ಮಾಡಬಲ್ಲೆ ಅನ್ನೋ ಒಂದು ವಿಶ್ವಾಸ ಮೂಡುತ್ತದೆ. ಮತ್ತು ತನ್ನ ಸ್ವಾಯತ್ತತೆ ಭಾವನೆ, ಈ ಸ್ವಾಯತ್ತತೆ ಭಾವನೆ ಅಂದರೆ ಏನಪ್ಪ ಅಂದರೆ ತನ್ನ ಮೇಲೆ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಹಾಗಾಗಿ ಆಮೇಲೆ ನಾನು ಯಾವ ಕೆಲಸ ಮಾಡ್ಬೋದು, ಯಾವುದು ಮಾಡಲಿಕ್ಕೆ ಆಗಲ್ಲ ಅನ್ನೋ ಒಂದು ಮಿತಿ ಕೂಡ ಆ ಮಗುವಿಗೆ ಅರ್ಥ ಆಗುತ್ತೆ. ಅದೇ ನೀವು ಇದ್ಯಾವುದು ಕೊಡದೇ ಹೋದರೆ, ಅಂದರೆ ಆರೋಗ್ಯಕರವಾದಂಥ ವಾತಾವರಣವನ್ನು ನೀವು ಸೃಷ್ಟಿ ಮಾಡದೆ ಹೋದರೆ ಮಗುವಿನಲ್ಲಿ ಸಂಶಯ ಅಥವಾ ಈ ಒಂದು ಕೀಳರಿಮೆ ಅನ್ನೋದು ಉಂಟಾಗಿ ಮಗು ಏನಾಗುತ್ತೆ ಅಂದರೆ ಯಾವ ಕೆಲಸವನ್ನು ಮಾಡಲಿಕ್ಕಾಗಲ್ಲ, ಅಂದರೆ ತನ್ನ ಮೇಲೆ ತಮ್ಮ ನಂಬಿಕೆನೇ ಹೋಗಿಬಿಡುತ್ತೆ. ಆಗ ಮಗು ಏನು ಮಾಡುತ್ತಂದ್ರೆ ಏನೋ ಒಂದು ಹೊರಗಡೆ ಪ್ರಪಂಚದಲ್ಲಿ ಎಲ್ಲರೂ ಆ ಮಗುವನ್ನ ಏನು ಮಾಡ್ತಾರೆ, ಅಪಹಾಸ್ಯವನ್ನು ಮಾಡ್ತಾರೆ, ಅವನು ಕಿಂಡಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಹಂತದಲ್ಲಿ ಮಗುವಿಗೆ ಹೆಚ್ಚು ನಾಚಿಕೆ ಸ್ವಭಾವವನ್ನು ನಾವು ಕಾಣ್ಬೋದು. ಮಗು ಯಾವುದೇ ಒಂದು ವಿಷಯವನ್ನು ಮಾಡು ಅಂತ ಹೇಳಿದಾಗ ಅಥವಾ ಯಾರೋ ಈಗ ನಮ್ಮ ಮನೆಗೆ ಯಾರೋ ನೆಂಟಿಷ್ಟು ಬಂದಾಗ ಏನು ಮಾಡ್ತಂದ್ರೆ ಮಗು ಅವ್ರು ನೋಡಿದ ತಕ್ಷಣ ಅಡುಕೊಳ್ಳುತ್ತೆ, ಅಂದರೆ ಅಥವಾ ಹೊರಗಡೆನೇ ಬರಲ್ಲ. ಯಾಕಂದರೆ ಆ ಮಗುವಿನಲ್ಲಿ ಆ ಒಂದು ಹಂತದಲ್ಲಿ ನಾಚಿಕೆ ಸ್ವಭಾವ, ಏನು ಇರುತ್ತೆ. ಆ ನಾಚಿಕೆ ಸ್ವಭಾವವನ್ನು ನಾವು ಹೆಚ್ಚಾಗಿ ಅದನ್ನು ಬೆಳಿಲಿಕ್ಕೆ ಬಿಟ್ಟರೆ ಮಗುವಿಗೆ ಏನಾಗುತ್ತೆ ಅಂದ್ರೆ ಅದೇ ಒಂದು ಮುಳು ಆಗುತ್ತೆ. ಯಾಕಂದರೆ ಮಗು ತನ್ನ ಸುತ್ತಮುತ್ತಲಿನ ಪ್ರಪಂಚಕ್ಕೆ ಅಥವಾ ಸುತ್ತಮುತ್ತಲಿನ ಪರಿಸರದ ಜನರೊಂದಿಗೆ ಹೊಂದಿಕೊಳ್ಳದೇ ಹೋಗ್ಬೋದು. ಹಾಗಾಗಿ ಈ ಒಂದು ಹಂತದಲ್ಲಿ ನಾವೇನು ಮಾಡಬೇಕಂದ್ರೆ ಮಗುವಿಗೆ ಹೆಚ್ಚು ಅವಕಾಶಗಳನ್ನು ಮತ್ತು ಆರೋಗ್ಯಕರವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಹಂಗಂದ್ರೆ ಅವಕಾಶ ಕೊಡಬೇಕಂದ್ರೆ ಎಲ್ಲದೂ ಕೊಡೋದಲ್ಲ, ಕೆಲವೊಂದಿಷ್ಟು ನಿಯಂತ್ರಣವನ್ನು ಕೂಡ ನಾವು ಮಾಡಬೇಕು. ಕೆಲವೊಂದು ಸಾರಿ ಈ ನಾಚಿಕೆ ಅನ್ನೋದು ಕೂಡ ಉಪಯುಕ್ತಕಾರಿನೂ ಹೌದು. ಯಾಕಂದರೆ ಯಾವುದು ಸರಿ ಯಾವುದು ತಪ್ಪು ಅಂತ ವಿವೇಚನೆಯನ್ನು ಮಾಡಲಿಕ್ಕೆ ಮಗುವಿಗೆ ಅವಕಾಶವನ್ನು ಕೊಡುತ್ತೆ ನಾಚಿಕೆ. ಅವನು ನಾಚಿಕೆ ಇಲ್ಲಪ್ಪ ಅಂದರೆ ಎಲ್ಲ ಕೆಲಸ ಹಾಗೆ ಸುಮ್ಮನೆ ಮಾಡ್ಕೋತ ಹೋಗ್ಬಿಡ್ತಾನೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನೋಡೋಂಗಿಲ್ಲ. ಯಾರು ನನಗೇನು, ಯಾರು ಏನಂತಾರೆ ನನಗೆ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನೋ ಒಂದು ಮೊಂಡುತನ ಭಾವನೆ ಉಂಟಾಗುತ್ತೆ. ಹಾಗಾಗಿ ನಾಚಿಕೆಯು ಕೂಡ ಅವಶ್ಯಕ. ಆದರೆ ಆ ನಾಚಿಕೆ ಅವನ ಜೀವನಕ್ಕೆ ಪೂರಕವಾಗಿರಬೇಕಾಗಿ ನೋಡಿಕೊಳ್ಳೋದು ಪ್ರತಿಯೊಬ್ಬ ಪಾಲಕ ಪೋಷಕರ ಆದ್ಯ ಕರ್ತವ್ಯ. ಇನ್ನು ನಂತರ ಬರುವಂಥದ್ದು ಯಾವುದಪ್ಪ ಅಂದ್ರೆ ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧಿ ಮನೋಭಾವ. ಇದನ್ನು ನಾವು 3ರಿಂದ 6 ವರ್ಷಗಳ ವಯೋಮಾನದಲ್ಲಿ ನೋಡ್ಬೋದು. ಆತ್ಮೀಯರೇ, ನಾನು ಈ ಮುಂಚೆ ಹೇಳೋದನ್ನು ಮರೆತೆ. ಇಲ್ಲಿ ವರ್ಸಸ್ ಅನ್ನೋ ಎರಡು ಪದಗಳನ್ನು ನೋಡಿ. ಮೊದಲನೇ ಪದಗಳೆಲ್ಲವೂ ಈ ನಂಬಿಕೆ, ಸ್ವಾಯತ್ತತೆ, ಉಪಕ್ರಮಿಸುವಿಕೆ, ಈ ಎಲ್ಲ ನೋಡಿ, ಉಪಕ್ರಮಿಸುವಿಕೆ, ಕ್ರಿಯಾಶೀಲತೆ, ಅನನ್ಯತೆ, ಆತ್ಮಶೀಲತೆ, ಆತ್ಮೀಯತೆ, ಸೃಷ್ಟಿಶೀಲತೆ, ಸಮಗ್ರತೆ, ಇವೆಲ್ಲ ಪಾಸಿಟಿವ್ ಆಗಿರುವಂಥ ಥಾಟ್ಗಳು. ಅದೇ ವರ್ಸಸ್ ಈ ಕಡೆ ನಂತರ ಬರುವಂಥ ಪದಗಳು ಅಪನಂಬಿಕೆ, ನಾಚಿಕೆ, ಅಪರಾಧ ಮನೋಭಾವ, ಕೀಳರಿಮೆ, ನಿಲುಗಡೆ, ಹತಾಶೆ, ಇವೆಲ್ಲ ನೆಗೆಟಿವ್ ಥಾಟ್ಸ್ಗಳು. ಹಾಗಾಗಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಮಗೆ ಎರಡು ಥಾಟ್ಗಳು, ಅಂದರೆ ಒಂದು ಪಾಸಿಟಿವ್ ಥಾಟ್ ಮತ್ತು ಒಂದು ನೆಗೆಟಿವ್ ಥಾಟ್ ಪ್ರತಿಯೊಂದು ಹಂತದಲ್ಲೂ ನಮಗೆ ಒಂದು ಒತ್ತಡವನ್ನು, ಘರ್ಷಣೆಯನ್ನು ಉಂಟು ಮಾಡ್ತವೆ ಜೀವನದಲ್ಲಿ. ಅಂತಹ ಹಂತದಲ್ಲಿ ನಾವು ಪಾಸಿಟಿವ್ ಹಂತಗಳನ್ನು ಬೆಳೆಸಿಕೊಂಡು ಹೋದಂತೆ ಹೋದಂತೆ ನಮ್ಮ ಜೀವನ ಉತ್ತಮವಾಗಿ ನಡೆಯುತ್ತದೆ ಅನ್ನೋದನ್ನು ಈ ಎರಿಕ್ಸನ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ನಾವು ಈಗ ಮೂರನೇ ಹಂತವಾಗಿ ನೋಡೋದಾದರೆ ಉಪಕ್ರಮಿಸುವಿಕೆ ಮತ್ತು ಅಪರಾಧದ ಮನೋಭಾವ. ಮೊದಲನೇ ಹಂತದಲ್ಲಿ ಮಗು ಬರೀ ಪಾಸಿಟಿವ್ ಅಷ್ಟೇ ನೋಡೋದಾದರೆ ನಂಬಿಕೆಯನ್ನು ಪಡ್ಕೊಂತು, ನಂತರ ಅದಕ್ಕೆ ಅನುಕೂಲವಾದಂಥ ಸ್ವಾಯತ್ತತೆ ಅಂದರೆ ಒಂದು ಅವಕಾಶಗಳನ್ನು ಪಡೆದುಕೊಂಡು ತನ್ನ ಮೇಲೆ ತಾನೇ ನಂಬಿಕೆಯನ್ನು ಹೊಣತು. ಈಗ ನಂತರ ಬರೋದೇ ಉಪಕ್ರಮಿಸುವಿಕೆ. ಉಪಕ್ರಮಿಸುವಿಕೆ ಅಂದರೆ ಏನಪ್ಪ ಅಂದರೆ ಅವೆರಡರ ಆಧಾರದ ಮೇಲೆ, ನಂಬಿಕೆ ಮತ್ತು ಸ್ವಾಯತ್ತತೆಯ ಆಧಾರದ ಮೇಲೆ ಮಗು ತನ್ನ ಪರಿಸರವನ್ನು ಅನ್ವೇಷಿಸಲು ಪ್ರಾರಂಭಿಸ್ತಾನೆ. ಉಪಕ್ರಮಿಸುವಿಕೆ, ಕ್ರಮಿಸುವಿಕೆ ಅಂದ್ರೇನು? ಮುಂದೆ ಹೋಗೋದು. ಮಗು ತನ್ನ ಸುತ್ತಮುತ್ತಲಿರುವಂಥ ಪರಿಸರವನ್ನು ಅನ್ವೇಷಿಸಲು ಪ್ರಾರಂಭಿಸ್ತಾನೆ. ಯಾಕೆ, ಏನು, ಹೇಗೆ ಎಂಬೆಲ್ಲಾದಿ ಪ್ರಶ್ನೆಗಳನ್ನು ತನ್ನ ಒಂದು ವಿವೇಚನೆಯ ಆಧಾರದ ಮೇಲೆ ಪ್ರಶ್ನೆ ಕೇಳುವುದಾಗಿರ್ಬೋದು, ಅದು ಹುಡುಕೋದಾಗಿರ್ಬೋದು, ಇವುಗಳ ಕಾರ್ಯಚಟುವಟಿಕೆಗಳ ಮೂಲಕ ತನ್ನ ಗೊಂದಲವನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಈ ಒಂದು ಹಂತದಲ್ಲಿ ಪೋಷಕರ ಅಥವಾ ಪಾಲಕರು ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಅವರ ಒಂದು ಉಪಕ್ರಮಿಕೆಯನ್ನು ಪ್ರೋತ್ಸಾಹಿಸಲು ಅವ್ರಿಗೇನು ಮಾಡ್ಬೇಕಂದ್ರೆ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಅದನ್ನು ಬಿಟ್ಟು ಏ ಅದನ್ನ ಯಾಕೆ ಮಾಡ್ತಿ, ಇದನ್ನ ಯಾಕೆ ಮಾಡ್ತಿ, ನೀನು ಹಾಗೆ ಹೀಗೆ ಅಂತ ಬೈಯೋದಾಗಿರ್ಬೋದು, ಅಥವಾ ಮಗು ಏನೋ ಒಂದು ಸಣ್ಣ ತಪ್ಪು ಮಾಡಿದ ತಕ್ಷಣ ಅವನಿಗೆ ಸಿಕ್ಕಾಪಟ್ಟೆ ಹೊಡೆಯೋದು, ಬೈಯೋದು, ನೀನೇನು ಮುಟ್ಟಬೇಡ, ನೀನೇನು ಮಾಡಬೇಡ, ಅನ್ನೋದನ್ನು ನಾವು ಮಾಡ್ತಾ ಹೋದಂತೆ ಮಗುವಿನಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿಯೊಂದಕ್ಕೂ ಶಿಕ್ಷೆನೇ ಏನು ಪರಿಹಾರ ಅಥವಾ ಪ್ರತಿಯೊಂದಕ್ಕೂ ಶಿಕ್ಷೆನೇ ಸಿಗುತ್ತೆ ನನಗೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಥಾಟ್ ಆದಂಥ ಈ ಅಪರಾಧಿ ಮನೋಭಾವ ಬೆಳಿಲಿಕ್ಕೆ ಶುರುವಾಗುತ್ತೆ. ನಾವು ಈ ಉಪಕ್ರಮಿಸುವಿಕೆಯನ್ನು ಸ್ಟಾಪ್ ಮಾಡಿದ ತಕ್ಷಣ ಏನು ಮಾಡುತ್ತೆ ಅಂದರೆ ಈ ಅಪರಾಧಿ ಮನೋಭಾವಗಳು, ಅಂದರೆ ತಪ್ಪು ಮಾಡಿದ್ರೆ ಬೈಯೋದು ಇದ್ದಿದ್ದೆ, ತಪ್ಪು ಮಾಡೋಣ, ಇವ್ರು ಯಾರು ಹೇಳಿದ್ರು ನಾನು ಕೇಳೋದು ಬೇಡ, ಈ ರೀತಿಯ ಒಂದು ಮನೋಭಾವ ಅಥವಾ ಹಿಂಜರಿಕೆ ಆಗಿರ್ಬೋದು, ಈ ಅನಿಶ್ಚಿತತೆ, ಈ ಒಂದು ಮನೋಭಾವ ಏನಾಗುತ್ತೆ ಅಂದ್ರೆ ಮಗುವಿನಲ್ಲಿ ಉಂಟಾಗ್ತಾ ಹೋಗುತ್ತೆ. ಯಾವುದೇ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳದೆ ಏನಂದರೆ ತಟಸ್ಥವಾಗಿ ನಿಲ್ಲುವಂತಹ ಮನೋಭಾವ ಮಗುವಿನಲ್ಲಿ ಉಂಟಾಗುತ್ತೆ. ಹಾಗಾಗಿ ನಾವು ಮಗುವಿಗೆ ಒಂದು ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಅವನಿಗೆ ಹೆಲ್ಪ್ ಮಾಡುವ ಮೂಲಕ ಅವನಿಗೆ ಏನು ಮಾಡ್ಬೇಕಂದ್ರೆ ಪ್ರೋತ್ಸಾಹವನ್ನು ನೀಡಬೇಕು. ಇನ್ನು ನಂತರದ ಹಂತ ಬರೋದು ಯಾವತ್ತಪ್ಪ, ನಾಲ್ಕನೇದು ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ. ಈ ಒಂದು ಹಂತ ಬರೋದು 6ರಿಂದ 12 ವರ್ಷ. ಆತ್ಮೀಯರಲ್ಲಿ ನೀವು ಸರಿಯಾಗಿ ನೋಡಿ, 6ರಿಂದ 12 ವರ್ಷ ಅಂದರೆ ಏನಪ್ಪ ಅಂದರೆ ಮಗು ಈಗ ಪ್ರಾಥಮಿಕ ಶಾಲೆಗೆ ಸೇರುವಂಥ ಹಂತ. ಈ ಒಂದು ಹಂತದಲ್ಲಿಯೇ ಈ ಒಂದು ಸಾಮಾಜಿಕ ಒಂದು ಮನೋಭಾವಗಳು ಬೆಳೀಲಿಕ್ಕೆ ಶುರುವಾಗುತ್ತೆ. ಯಾವುದು? ಕಾರ್ಯಶೀಲತೆ. ಹಾಗಾದರೆ ಇಲ್ಲಿ ನೋಡುವುದಾದರೆ ಕಾರ್ಯಶೀಲತೆ ಮತ್ತು ಕೀಳರಿಮೆ ಅಂದ್ರೇನು? ಕಾರ್ಯಶೀಲತೆ ಅಂದರೆ ಕೆಲಸ ಮಾಡುವಂಥದ್ದು. ಇನ್ನೊಂದು ಕೀಳರಿಮೆ ಅಂದರೆ ನಾನು ಏನು ಮಾಡಲಿಪ್ಪ ಅಥವಾ ತನ್ನ ಬಗ್ಗೆ ತನಗೆ ನಂಬಿಕೆ ಇಲ್ಲದೇ ಯಾವ ಕೆಲಸವನ್ನು ಮಾಡದೇ ಇರೋದು. ಈ ಒಂದು ಹಂತದಲ್ಲಿ ಏನಾಗುತ್ತಂದರೆ ಮಗುವಿ ಶಾಲೆಗೆ ಸೇರೋದ್ರಿಂದ ಶಾಲೆಯಲ್ಲೂ ಕೂಡ ಕೆಲವೊಂದಿಷ್ಟು ಕೌಶಲ್ಯಗಳನ್ನು, ಚಟುವಟಿಕೆಗಳನ್ನು ಕೊಡ್ತಾರೆ ಮಗುವಿಗೆ ಮಾಡಲಿಕ್ಕೆ. ಮನೆ ಹೋಮ್ವರ್ಕ್ ಆಗಿರ್ಬೋದು ಅಥವಾ ಶಾಲೆಯಲ್ಲಿ ಓದೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಕೆಲವೊಂದಿಷ್ಟು ಗಣಿತದ ಲೆಕ್ಕಗಳಾಗಿರ್ಬೋದು, ಅಕ್ಷರಗಳನ್ನು ಗುರುತಿಸುವಂಥದ್ದು ಸಾಮರ್ಥ್ಯ ಆಗಿರ್ಬೋದು, ಇವೆಲ್ಲವನ್ನು ಪ್ರಾರಂಭಿಸ್ತಾನೆ. ಅದೇ ಹಂತದಲ್ಲಿ ಮನೆಯಲ್ಲೂ ಕೂಡ ಏನು ಮಾಡ್ತಾರೆ ಅಂದ್ರೆ ಪಾಲಕರು, ಪೋಷಕರು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೆಲಸ. ಈಗ ಸಣ್ಣವನಿದ್ದಾಗ ನಾವು ಏನು ಮಾಡಲ್ಲ ಅಂದರೆ ನಮಗೆ ಯಾವುದೋ ಒಂದು ಕೆಲಸ ಹೇಳಲ್ಲ ಅಥವಾ ಅಂಗಡಿ ಕೂಡ ಕಳಿಸ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ. ಆದರೆ ಇವಾಗ ಶಾಲೆಗೆ ಹೋಗುವಂಥ ಹಂತಕ್ಕೆ ಬಂದ ತಕ್ಷಣ ಪಾಲಕರ ನೀವು ಗಮನಿಸಬಹುದು, ಏನಪ್ಪ ಅಂದರೆ ದೊಡ್ಡವನಾದೆ ನೀನು, ಶಾಲೆಗೆ ಹೊಂಟಿ ಹೋಗು, ಅಂಗಡಿಗೆ ಹೋಗಿ ತೊಗೊಂಡು ಬಾ, ಅಷ್ಟು ಗೊತ್ತಾಗಲ್ಲ ಏನು ನಿನಗೆ ಅನ್ನೋ ಒಂದು ಮನೋಭಾವ ಮೂಡುತ್ತೆ. ಹಾಗಾಗಿ ಮಕ್ಕಳಿಗೆ ನಾವೇನು ಮಾಡ್ತೇವೆ ಅಂದರೆ ಈ ಕಡೆ ಶಾಲೆಯ ಕೆಲಸಗಳನ್ನು ಕೂಡ ಕೊಡ್ತೇವೆ, ಅಂದರೆ ಸಾಮರ್ಥ್ಯಗಳನ್ನು ಬೆಳೆಸ್ತಾ ಇರ್ತೀವಿ. ಅದರ ಜೊತೆಗೆ ನಮ್ಮ ಮನೆಯ ಕೆಲಸಗಳನ್ನು ಅಥವಾ ವೃತ್ತಿಗಳನ್ನು ಮಾಡಲಿಕ್ಕೂ ಕೂಡ ಅವು ಮಕ್ಕಳನ್ನು ಪಾಲ್ಗೊಳ್ಳುವಂತೆ ಸಹಾಯ ಮಾಡಲ ನಾವೇನು ಮಾಡ್ತೇವೆ ಅಂದರೆ ಬಯಸ್ತೀವಿ. ಹೀಗಾಗಿ ಮಗು ಏನು ಮಾಡುತ್ತಂದ್ರೆ ಎರಡೂ ಕೆಲಸಗಳನ್ನು ಮಾಡ್ತಾ ಹೋಗುವಂಥ ಸಂದರ್ಭದಲ್ಲಿ ನಾವು ಆ ಮಗುವಿಗೆ ಏನಾದರೂ ಉತ್ತಮವಾದಂಥ ನಮ್ಮ ಅಂದರೆ ನಿರೀಕ್ಷೆಗೆ ಸಮಾನವಾದಂಥ ಕೆಲಸಗಳನ್ನು ಮಾಡಿದಾಗ ಆ ಮಗುವಿಗೆ ಏನು ಮಾಡಬೇಕಂದ್ರೆ ಶಭಾಷ್ಗಿರಿ ಕೊಡೋದ್ರ ಮೂಲಕ ಅಥವಾ ಮೆಚ್ಚುಗೆಯನ್ನು ನೀಡುವ ಮೂಲಕ, ಹೊಗಳಿಕೆಯನ್ನು ನೀಡುವ ಮೂಲಕ ಅವನ ಗತಿ ಸಾಮರ್ಥ್ಯವನ್ನು ಉತ್ತಮ ಸಾಧನೆ ಕಡೆ ಕರ್ಕೊಂಡು ಹೋಗಬೇಕು. ಅವಾಗ ಮಗುವಿನ ಸಾಧನೆ ಏನಾಗುತ್ತೆ ಅಂದರೆ ಆ ಎಲ್ಲ ಹೊಗಳಿಕೆ ಮತ್ತು ಧನಾತ್ಮಕ ಪ್ರಚೋದನೆಗಳ ಮೂಲಕ ಮಗುವಿನ ಸಾಮರ್ಥ್ಯ ಏನಾಗುತ್ತೆ ಹೆಚ್ಚಾಗುತ್ತೆ. ಅಂದರೆ ಹೊಸದಾಗಿ ಇನ್ನೊಂದಿಷ್ಟು ಏನಾದರೂ ಮಾಡಬೇಕು ನಾನು ಅನ್ನೋ ಮನೋಭಾವ ಮೂಡುತ್ತೆ. ಅದೇ ನೀವೇನಾದರೂ ಅದಕ್ಕೆ ಪೂರಕವಾದಂಥ ಒಂದು ಒಂದು ವಾತಾವರಣವನ್ನು ಕಲ್ಪಿಸದೆ ಹೋದರೆ ಅಥವಾ ಮಗು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಒಂದು ಕಾರ್ಯ ಸಾಮರ್ಥ್ಯ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ನಾವು ಮಗುವಿಗೆ ಏನು ಬರಲ್ಲ ಇವನಿಗೆ ಅನ್ನೋ ಒಂದು ಮನೋಭಾವವನ್ನು ಮೂಡಿಸ್ತಾ ಹೋದಂದರೆ ಆ ಮಗು ಏನಾಗುತ್ತೆ, ಆಬ್ವಿಯಸ್ಲಿ ಅಪೋಸಿಟ್ಲಿ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಥಾಟ್ ಆದಂಥ ಕೀಳರಿಮೆಯನ್ನು ಬಳಸ್ಕೊಳ್ಳೋಕೆ ಶುರುವಾಗುತ್ತೆ. ಅಂದರೆ ನನ್ನ ಸಮವಯಸ್ಕರ ಮಕ್ಕಳು ಏನಾದರೂ ಉತ್ತಮವನ್ನು ಮಾಡ್ತಾ ಇದ್ದಾರೆ ಅಥವಾ ನನಗಿನ್ನ ಮುಂದೆ ಓದ್ತಾ ಇದ್ದಾರೆ ಅಥವಾ ನನಗಿನ್ನ ಹೆಚ್ಚು ಕಾರ್ಯಶೀಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ, ನನಗಾಗ್ತಾ ಇಲ್ಲ, ಹಾಗಾಗಿ ನಾನು ನನ್ನ ಕಡೆಯಿಂದ ಏನೂ ಆಗಲ್ಲ ಅನ್ನೋ ಒಂದು ಕೀಳರಿಮೆಯನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಶಾಲೆ ಅಥವಾ ಮನೆಯಲ್ಲಿ ಏನು ಮಾಡಬೇಕಂದ್ರೆ ಈ ಒಂದು ಹಂತದಲ್ಲಿ ಧನಾತ್ಮಕ ಮನೋಧೋರಣೆಗಳನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡಬೇಕು ಮತ್ತು ಅದಕ್ಕೆ ಅವರ ಸಾಮರ್ಥ್ಯವನ್ನು ವೃದ್ಧಿಗೊಳಿಸುವಂತಹ ಉಪಯುಕ್ತವಾದಂಥ ವಾತಾವರಣವನ್ನು ಅಥವಾ ಅವರ ಸುತ್ತಮುತ್ತಲು ಅಂತಹ ವ್ಯಕ್ತಿಗಳಿರುವಂತೆ ನೋಡಿಕೊಳ್ಬೇಕಾಗಿದ್ದು ಈ ಒಂದು ಹಂತದಲ್ಲಿ ಅತಿ ಮುಖ್ಯವಾದದ್ದು. ಇನ್ನು ನಂತರ ಬರೋದು ಯಾವುದಪ್ಪ ಅಂದ್ರೆ ಕಾರ್ಯಶೀಲತೆ ಮತ್ತು ಕೀಳರಿಮೆಯ ಹಂತದ ನಂತರ ಬರೋದೇ ಐದನೇದ್ದು ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ. ಈ ಒಂದು ಹಂತವನ್ನು ನಾವು 12ರಿಂದ 20 ವರ್ಷಗಳ ವಯೋಮಾನದಲ್ಲಿ ನೋಡ್ಬೋದು. ಇದು 12 ಮತ್ತು 20 ವರ್ಷ ಅನ್ನೋದು ಹದಿಹರೆಯದವರ ಹಂತ. ನಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಹಂತದಲ್ಲಿ ಮಗುವಿನಲ್ಲಿ ಅಂದರೆ ಏನಂತಾರೆ, ದೈಹಿಕವಾಗಿ ಬದಲಾವಣೆಗಳಾಗತ್ತೆ, ಅಂದರೆ ಶಾರೀರಿಕವಾದಂಥ ಬದಲಾವಣೆಗಳಾಗತ್ತೆ ಮತ್ತು ತನ್ನ ಮುಂದಿನ ಜೀವನದ ಬಗ್ಗೆ, ತನ್ನ ಮುಂದಿನ ಶಿಕ್ಷಣ ಆಗಿರ್ಬೋದು ಅಥವಾ ತನ್ನ ಮುಂದಿನ ವೃತ್ತಿಯ ಬಗ್ಗೆ ಒಂದು ಗೊಂದಲ ಉಂಟಾಗುತ್ತೆ. ಇಲ್ಲಿ ಉದ್ವೇಗ ಮತ್ತು ಒತ್ತಡ ಕೂಡ ಉಂಟಾಗುತ್ತದೆ. ಇಂತಹ ಹಂತದಲ್ಲಿ ಮಗು ಏನು ಮಾಡುತ್ತಂದರೆ ಇಷ್ಟು ಅಂದರೆ ಈ ಒಂದು 4 ಹಂತಗಳಲ್ಲಿ ತಾನು ಬೆಳೆಸಿಕೊಂಡಂಥ ಕಲ್ಪನೆಗಳು ಅಥವಾ ಪರಿಕಲ್ಪನೆಗಳು, ಯಾವುದು ಸರಿ ಯಾವುದು ತಪ್ಪು ಎಂಬ ಪರಿಕಲ್ಪನೆಯನ್ನು ಈಗ ಮಗು ಏನಾಗುತ್ತೆ ಅಂದರೆ ತನ್ನ ಸಾಮರ್ಥ್ಯಗಳ ಆಧಾರದ ಮೇಲೆ ಅಥವಾ ತನ್ನ ಒಂದು ಮನೋಸಾಮಾಜಿಕವಾಗಿ ಪಡೆದಂತಹ ಒಂದು ಅನುಭವಗಳ ಆಧಾರದ ಮೇಲೆ ಮಗು ತನ್ನದೇ ಆದಂತಹ ಕೆಲವೊಂದಿಷ್ಟು ಪರಿಕಲ್ಪನೆಗಳನ್ನು ಅಥವಾ ಮನೋಸಾಮಾಜಿಕವಾದಂಥ ವ್ಯಾಖ್ಯಾನಗಳನ್ನು ಬದಲಾಯಿಸ್ಕೊಳ್ತ ಪ್ರಾರಂಭಿಸ್ತಾನೆ. ಅದನ್ನೇ ನಾವೇನಂತ ಕರಿತೀವಿ ಅಂದ್ರೆ ಅನನ್ಯತೆ ಅಂತ ಕರಿತೀವಿ. ಸೊ ಈ ಅನನ್ಯತೆಯ ಹಂತದಲ್ಲಿ ಮಗು ಏನಾಗುತ್ತೆ ಅಂದರೆ ತುಂಬ ಗೊಂದಲಗಳನ್ನು ಎದುರಿಸಬೇಕಾಗತ್ತೆ, ತುಂಬ ಗೊಂದಲಗಳು, ತುಂಬ ಸಂಘರ್ಷಗಳನ್ನು ಎದುರಿಸಬೇಕಾಗಿರುತ್ತೆ. ಈ ಎಲ್ಲ ಸಂಘರ್ಷಗಳು, ಗೊಂದಲಗಳನ್ನು ಅವನು ಎಷ್ಟರ ಮಟ್ಟಿಗೆ ಅದನ್ನು ಪರಿಹಾರ ಮಾಡಿಕೊಂಡ ಅಥವಾ ತನಗೆ ತಾನು ಅದನ್ನು ಸಾಲ್ವ್ ಮಾಡಿಕೊಂಡು ಏನನ್ನೋದನ್ನು ತಿಳ್ಕೊಂಡ ಅಥವಾ ತನ್ನ ಒಂದು ವಿಕಾಸವನ್ನು ಹೊಂದಿದ ಅನ್ನೋದರದ ಮೇಲೆ ಏನಾಗುತ್ತೆ ಅಂದರೆ ಅವನ ಮುಂದಿನ ಜೀವನ ಅಥವಾ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ. ಈ ಒಂದು ಹಂತದಲ್ಲಿ ಅವನಿಗೆ ಕರೆಕ್ಟಾಗಿ ಯಾವುದೇ ಒಂದು ತನ್ನ ಒಂದು ಹಿಂದಿನ ಪಡೆದಂತಹ ಗುಣಾದಿಗಳಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಿಕೊಳ್ಳದೆ, ನಾನೇನು ಅನ್ನೋದನ್ನು ಅವನು ಅರ್ಥಕೊಳ್ಳದೆ ಹೋದರೆ, ನಾನೇನು ಮಾಡಬೇಕು, ಹೇಗಿರಬೇಕು, ಎಲ್ಲಿ ಯಾವ ರೀತಿ ವರ್ತಿಸಬೇಕು ಅನ್ನೋದನ್ನು ಅವನು ಅರ್ಥ ಮಾಡಿಕೊಳ್ಳದೆ ಹೋದರೆ ಏನಾಗತ್ತಂದ್ರೆ ಅವನು ತನ್ನ ಗೊಂದಲದ ಕಾರಣದಿಂದಾಗಿ ಅವನ ಪಾತ್ರವನ್ನು ನಿಭಾಯಿಸಲು ಅವನು ಸೋಲ್ತಾನೆ. ಪಾತ್ರ ನಿರ್ವಹಣೆ ಗೊಂದಲ ಏನಪ್ಪ ಅಂದರೆ, ಈ ಒಂದು ಹಂತದಲ್ಲಿ ಗಂಡ್ಮಗನ ಏನು ಮಾಡಬೇಕು, ಆ ಕೆಲಸವನ್ನು ಪಾತ್ರದ ನಿರ್ವಹಣೆ ಅಂತ ಕರಿತೀವಿ. ಗಂಡ್ಮಗು ಏನು ಮಾಡಬೇಕಂದ್ರೆ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು, ತಂದೆಯ ಮಾಡುವಂಥ ಕೆಲಸಗಳನ್ನೇ ಅಂದರೆ ಹೊಲ ಕೆಲಸಗಳು ಅಂದರೆ ದೈಹಿಕವಾದಂಥ ಕೆಲಸಗಳನ್ನು ಮಾಡಬೇಕು. ಹೆಣ್ಮಗು ಏನು ಮಾಡಬೇಕಂದ್ರೆ ಮನೆಯ ಕೆಲಸಗಳು ಅಥವಾ ಮನೆಯಲ್ಲಿ ನೀಡುವಂತಹ ಕೆಲವೊಂದಿಷ್ಟು ಸಾಮಾಜಿಕವಾದಂಥ ಕಟ್ಟಳೆಗಳಾದಂತಹ ಸಾಂಪ್ರದಾಯಿಕ ಕೆಲಸಗಳನ್ನು ಮಾಡಬೇಕು. ಇವೆಲ್ಲವೂ ಅವರವರ ಪಾತ್ರಗಳು. ಇಲ್ಲಿ ಗಂಡು ಏನಾಗುತ್ತಂದ್ರೆ ಪುರುಷ ಆಗ್ತಾನೆ, ಹೆಣ್ಣು ಇಲ್ಲಿ ಏನಾಗುತ್ತಂದ್ರೆ ಮಹಿಳೆಯಾಗಿ ಪರಿವರ್ತನೆ ಹೊಂದುವಂಥ ಹಂತ ಇದು. ಸ್ತ್ರೀ ಒಂದು ಮಹಿಳೆಯಾಗಿ, ಮಹಿಳೆ ಅಂದರೆ ಕೇವಲ ಲಿಂಗದ ಆಧಾರದ ಮೇಲೆ ಅಲ್ಲ, ಕೆಲವೊಂದಿಷ್ಟು ಸಾಮಾಜಿಕ ಕಟ್ಟಳೆಗಳು ಅಥವಾ ಸಾಮಾಜಿಕ ಜವಾಬ್ದಾರಿಗಳ ಆಧಾರದ ಮೇಲೆ ಅವಳ ಪಾತ್ರಗಳು ಏನಾಗ್ತಾವೆ ಅಂದ್ರೆ ಬದಲಾಯಿಸ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಪಾತ್ರಗಳು ನಾನೇನು ಮಾಡಬೇಕು ಅನ್ನೋದನ್ನು ಮಗು ಅರ್ಥ ಮಾಡಿಕೊಳ್ಳದೆ ಹೋದರೆ ಗೊಂದಲದ ಜೀವನ ಅವನದಾಗಿ ಮುಂದೆ ಅವನ ಶೈಕ್ಷಣಿಕ ಜೀವನ ಮತ್ತು ವೃತ್ತಿ ಜೀವನವನ್ನು ತಾನು ನಿರ್ಧಾರ ಮಾಡಿಕೊಳ್ಳಲು ಎಡುತ್ತಾನೆ. ಹಾಗಾಗಿ ಈ ಒಂದು ಹಂತದಲ್ಲಿ ಶಿಕ್ಷಕರು ಮತ್ತು ಪೋಷಕರು ಏನು ಮಾಡಬೇಕಂದ್ರೆ ರಚನಾತ್ಮಕವಾದಂತಹ ಪಾತ್ರ ನಿರ್ವಹಣೆಯ ಮೂಲಕ ಒಂದು ಹದಿಹರೆಯದವರಲ್ಲಿ ಅನನ್ಯತೆಯಾಗಿ, ಹೆಸರೇ ಸೂಚಿಸುವಂತೆ ಅನನ್ಯತೆಯಾಗಿ ಪಾತ್ರದ ನಿರ್ವಹಣೆಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನೋದನ್ನು ನಾವೇನು ಮಾಡಬೇಕಂದ್ರೆ ಮಗುವಿನಲ್ಲಿ ಮೂಡಿಸುವಲ್ಲಿ ಸಹಾಯ ಮಾಡಬೇಕು ಅನ್ನೋದನ್ನು ಈ ಒಂದು ಹಂತದಲ್ಲಿ ನೋಡ್ಬೋದು. ಇನ್ನು ನಂತರ ಬರೋದು ಯಾವುದಪ್ಪ ಅಂದ್ರೆ ಆತ್ಮೀಯತೆ ವರ್ಸಸ್ ಏಕಾಂತತೆ. ಏನಿದು 20 ವರ್ಷದಿಂದ 40 ವರ್ಷ, 20 ವರ್ಷದ ನಂತರ ಬರುವಂಥ ಹಂತ ಇದಾಗಿದ್ದು, ಈ ಒಂದು ಹಂತದಲ್ಲಿ ಮಗು ವ್ಯಕ್ತಿ ತನ್ನ ಒಂದು ಸಂಗಾತಿಯನ್ನು ಅಥವಾ ಮತ್ತೊಂದು ಜೀವನದ ಜೊತೆಗಾರರನ್ನು ಹುಡಿಕೊಳ್ಳುವಂಥ ಹಂತ ಇದಾಗಿದ್ದು, ಇಲ್ಲಿ ಕೇವಲ ಸಂಗಾತಿ ಅಂದರೆ ಹೆಂಡತಿ ಅಥವಾ ಗೆಳತಿನೇ ಆಗಬೇಕಂತ, ಗೆಳೆಯ ಗೆಳತಿಗೆ ಆಗಬೇಕಂತ ಏನಿಲ್ಲ. ಇಲ್ಲಿ ಶಿಕ್ಷಕ ವಿದ್ಯಾರ್ಥಿ ಸಂಬಂಧ ಆಗಿರ್ಬೋದು ಅಥವಾ ಆತ್ಮೀಯ ಸ್ನೇಹಿತರ ಸಂಬಂಧ ಆಗಿರ್ಬೋದು, ಈ ಎಲ್ಲ ಸಂಬಂಧಗಳನ್ನು ಆತ್ಮೀಯವಾಗಿ ಅಂದರೆ ಸಂಬಂಧಗಳ ಮೇಲಕ್ಕೆ ನಂಬಿಕೆಯನ್ನು ಉಂಟು ಮಾಡಿಕೊಂಡು ಉತ್ತಮವಾದ ಸಹ ಸಂಬಂಧವನ್ನು ಸ್ಥಾಪಿಸಿಕೊಳ್ಳುವಂಥ ಹಂತ ಇದು. ಈ ಒಂದು ಹಂತದಲ್ಲಿಯೇ ಮಗು ಏನು ಮಾಡುತ್ತಂದರೆ ಒಂದು ಉತ್ತಮವಾದ ಸಂಬಂಧವನ್ನು ಸ್ಥಾಪಿಸಿಕೊಳ್ಳಲು ಏನಾದರೂ ಎಡವಿದರೆ ಅಥವಾ ಸ್ಥಾಪಿಸಿಕೊಳ್ಳಲು ಸಾಧ್ಯವಾಗದೇ ಹೋದರೆ ಅಥವಾ ತನ್ನ ಸ್ನೇಹಿತರನ್ನು ಹೊಂದಿ ಅಥವಾ ಸ್ನೇಹಿತರನ್ನು ಬೆಳೆಸಿ ಸ್ನೇಹ ಸಂಘವನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗದೇ ಹೋದರೆ ಖಂಡಿತ ಇದರ ನೆಗೆಟಿವ್ ಥಾಟ್ ಆದಂಥ ಏಕಾಂತತೆ ಅಥವಾ ಏಕಾಂಗಿ ಮನೋಭಾವ ಇವನಲ್ಲಿ ಉಂಟಾಗುತ್ತಾ ಹೋಗುತ್ತೆ. ಆಗ ಅಂದರೆ ಈ ಏಕಾಂಗಿ ಮನೋಭಾವ ಹೆಚ್ಚಾಗ್ತಾ ಹೋದಂತೆ ಸಂಬಂಧಗಳ ಮೇಲೆ ನಂಬಿಕೆಯೇ ಹೋಗ್ಬಿಡುತ್ತೆ, ಯಾವಾಗಲೂ ಏಕಾಂಗಿಯಾಗಿರ್ತಾನೆ. ಹಾಗಾಗಿ ಈ ಒಂದು ಹಂತದಲ್ಲಿ ಏಕಾಂಗಿಯತೆ ಮತ್ತು ಆತ್ಮೀಯತೆ ತುಂಬ ಘರ್ಷಣೆಯನ್ನು ಉಂಟು ಮಾಡುತ್ತೆ. ಆವಾಗ ನಾವು ಯಾವುದನ್ನು ಚೂಸ್ ಮಾಡ್ಕೊತೀವಿ ಅದರ ಆಧಾರದ ಮೇಲೆ ನಮ್ಮ ಮನೋಸಾಮಾಜಿಕ ಅಥವಾ ಸಾಮಾಜಿಕ ವಿಕಾಸ ಉಂಟಾಗುತ್ತದೆ. ಇನ್ನು ಏಳನೇ ಹಂತ ಸೃಷ್ಟಿಶೀಲತೆ ಮತ್ತು ನಿಲುಗಡೆ. ಇದನ್ನು ನಾವು ಮಧ್ಯವಯಸ್ಕ ಹಂತವಾದಂತಹ 45ರಿಂದ 65 ವರ್ಷಗಳಲ್ಲಿ ನೋಡಬಹುದು. ಈ ಹೆಸರೇ ಸೂಚಿಸುವಂತಹ ಹಂತ ಸಿಂಪಲ್, ಏನಪ್ಪ ಅಂದರೆ ಸೃಷ್ಟಿಶೀಲತೆ ಅಂದರೆ ಹೊಸದನ್ನು ಸೃಷ್ಟಿ ಮಾಡೋದು, ವರ್ಸಸ್ ನಿಲುಗಡೆ ಅಂದರೆ ಏನಪ್ಪ ಅಂದರೆ ಹೆಂಗಿತ್ತು ಹಾಗೆ, ಯಾವುದಕ್ಕೂ ಮುಂದೆ ಹೋಗಲ್ಲ, ಅಲ್ಲಿಗೆ ಏನು ತಟಾಸ್ಥವಾಗಿರೋದು, ಹೆಂಗೈತೆ ಅದನ್ನಷ್ಟೇ ಮಾಡ್ಕೊಂಡು ಹೋಗೋದು. ಇಲ್ಲಿ ನೀವು ನೋಡ್ಬೋದು ಈ 45 65 ವಯಸ್ಸು ಯಾವುದಪ್ಪ ಅಂದರೆ ವೃತ್ತಿ ಜೀವನದ ಹಂತ. ಹಾಗಾಗಿ ಈ ಒಂದು ಹಂತದಲ್ಲಿ ಈ ಸೃಷ್ಟಿಶೀಲತೆ ಮತ್ತು ನಿಲುಗಡೆ ತುಂಬ ಉಪಯುಕ್ತವಾದ ಪರಿಕಲ್ಪನೆಗಳು. ಅಂದರೆ ತನ್ನ ಒಂದು ವೃತ್ತಿ ಜೀವನದಲ್ಲಿ ಹೊಸ ಹೊಸ ಬದಲಾವಣೆಗಳನ್ನು ಮಾಡ್ಕೊಳ್ತಾ, ಹೊಸ ಹೊಸ ಮಾರ್ಗದರ್ಶನವನ್ನು ಪಡ್ಕೊಂಡು ಸೃಜನಶೀಲತೆಯಿಂದ ಹೊಸ ಹೊಸ ಉತ್ಪಾದನಾ ಚಟುವಟಿಕೆಗಳಲ್ಲಿ ತೊಡ್ಕೊಂಡು ಸಮಾಜಕ್ಕೆ ಉಪಯುಕ್ತವಾದಂತಹ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ತಾ ಹೋಗೋದು. ಅಥವಾ ಇದ್ಯಾವುದು ಮಾಡದೆ ಹೋದರೆ ಖಂಡಿತ ಅವನು ಯಾಸ್ it is ಹೆಂಗಿತ್ತು ಹಾಗೆ ಏನಾಗುತ್ತಂದರೆ, ಈಗ ನನಗೆ ಇದಿಷ್ಟು ಕೆಲಸ ಹೇಳ್ಯಾರ, ಇದಿಷ್ಟು ಸುಮ್ಮನೆ ಮಾಡಿಬಿಡೋದು. ಅಂದರೆ ಒಂದು ಈ ಮೆಕ್ಯಾನಿಕಿಸಮ್ ಅಂತಾರೆ. ಅಂದರೆ ಏನಪ್ಪ ಅಂದರೆ ಕಾರ್ಯವನ್ನು ಹೆಂಗಿತ್ತು ಹಾಗೆ ಮಾಡ್ಕೊಂಡು ಹೋಗೋದು, ಯಾವುದೂ ಬದಲಾವಣೆಯನ್ನು ಮಾಡೋದಿಲ್ಲ, ಹೆಂಗಿತ್ತು ಹಾಗೆ ಮಾಡ್ಕೊತ ಹೋಗುವಂಥ ಮನೋಭಾವ ಏನಾಗುತ್ತೆ ಅಂದರೆ ಈ ಮಗುವಿನಲ್ಲಿ ಅಥವಾ ಈ ವ್ಯಕ್ತಿಯಲ್ಲಿ ಉಂಟಾಗುತ್ತೆ. ಸೃಜನಶೀಲತೆ ಅನ್ನೋ ಭಾವನೆ ಏನಾಗುತ್ತೆ, ಅದರ ವಿರುದ್ಧವಾಗಿ ಅಹಂ ಪ್ರವೃತ್ತಿ ಅಥವಾ ಸ್ವಾರ್ಥತೆ ಕಂಡು ಬರ್ತತಿ. ಅಂದರೆ ನನಗೀಗ ಏನೋ ಕೆಲಸ ಮಾಡಂತ ಹೇಳ್ಯಾರ ಅಂದರೆ ಇದು ಹೆಚ್ಚಿಗೆ ಮಾಡಿದರೆ ಸುಮ್ಮನೆ ನನಗೇನು ಲಾಭ ಇಲ್ಲ, ನಾನು ಯಾಕೆ ಮಾಡಲಿ, ಸಿಂಪಲ್ಲಾಗಿ ಎಷ್ಟು ಹೇಳ್ಯಾರ ಅಷ್ಟು ಮುಗಿಸಿಟ್ಬಿಡೋಣ. ಈ ಒಂದು ಮನೋಭಾವ ಉಂಟಾಗೋದ್ರ ಮೂಲಕ ವ್ಯಕ್ತಿತ್ವ ನಾಶ ಆಗ್ತಾ ಹೋಗುತ್ತೆ. ಖಂಡಿತ ಮಗುವಿನಲ್ಲಿ ಅಥವಾ ವ್ಯಕ್ತಿಯಲ್ಲಿ ಸೃಜನಶೀಲತೆ ಇಲ್ಲ ಅನ್ನೋದು ಅಥವಾ ನಿಷ್ಕ್ರಿಯವಾಗಿತ್ತಾನೆ ಅಂದರೆ ಖಂಡಿತ ಆ ವ್ಯಕ್ತಿಯ ವಿಕಾಸ ಅಂದರೆ ವ್ಯಕ್ತಿತ್ವದ ವಿಕಾಸ ಕುಂಠಿತವಾಗ್ತಾ ಇದೆ ಅಂತ ಅರ್ಥ. ಅವನಿಂದಾಗಿ ಯಾವುದೇ ಸಾಮಾಜಿಕ ಅಥವಾ ಸಮಾಜಕ್ಕೆ ಉಪಯುಕ್ತವಾದಂತಹ ಸೇವೆ ನಮಗೆ ಸಿಗಲ್ಲ ಅಂತ ಅರ್ಥ. ಹಾಗಾಗಿ ಏನು ಮಾಡಬೇಕಂದ್ರೆ ಯಾವಾಗಲೂ ನಮ್ಮ ಕೆಲಸದಲ್ಲಿ ಅಥವಾ ನಮ್ಮ ವೃತ್ತಿಯಲ್ಲಿ ಹೊಸ ಹೊಸ ಬದಲಾವಣೆಗಳನ್ನು ಮಾಡ್ಕೊಳ್ತಾ, ನಮ್ಮಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ತಾ ನಾವೇನು ಮಾಡ್ಬೇಕಂದ್ರೆ ಹೊಸದನ್ನು ಸೃಷ್ಟಿಸುವ ಕಡೆಗೆ ನಾವೇನು ಮಾಡಬೇಕಂದ್ರೆ ಹೋಗಬೇಕು ಅನ್ನೋದೇ ಈ ಒಂದು ಹಂತದಲ್ಲಿ ನೋಡ್ಬೋದು. ಇನ್ನು ನಂತರ ಕೊನೆಯ ಹಂತ ಸಮಗ್ರತೆ ವರ್ಸಸ್ ಹತಾಶೆ. ಇದು ವೃದ್ಧಾಪ್ಯದ ಹಂತದಲ್ಲಿ ಬರೋದು, ಅಂದರೆ 65 ವರ್ಷ ನಂತರ ವೃದ್ಧಾಪ್ಯವೇ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ ಅಂದರೆ ಇದು ರಿಟೈರ್ಮೆಂಟ್ ಏಜ್. ಅಂದ್ರೆ ಏನಪ್ಪ ಅಂದ್ರೆ ತನ್ನ ಹಿಂದಿನ ಎಲ್ಲ ಹಂತಗಳಲ್ಲಿ ಅಥವಾ ತನ್ನ ಇಡೀ ಹಿಂದಿನ ಜೀವನದಲ್ಲಿ ಎಲ್ಲ ಹಂತಗಳಲ್ಲಿಯೂ ಕೂಡ ಮೊದಲಿನ ಪದಗಳಿದ್ವಲ್ಲ, ಏನವು? ಕ್ರಿಯಾಶೀಲತೆ ಆಗಿರ್ಬೋದು, ಆತ್ಮ ನಂಬಿಕೆ ಆಗಿರ್ಬೋದು, ಸ್ವಾಯತ್ತತೆ, ಉಪಕ್ರಮ, ಸೃಷ್ಟಿಶೀಲತೆ, ಇವೆಲ್ಲವನ್ನ ಧನಾತ್ಮಕ ಮನೋಭಾವಗಳನ್ನು ಅವನು ಏನಾದರೂ ಹೊಂದುತ್ತಾ ಬಂದಿದ್ದರೆ ಅವನಿಗೆ ಒಂದು ತೃಪ್ತಿ ಅಥವಾ ಸಂತುಷ್ಟಿ ಅನ್ನೋದು ಸಿಗುತ್ತೆ. ಸಂತುಷ್ಟಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಎಕನಾಮಿಕ್ ವರ್ಡ್. ಸಂತುಷ್ಟಿ ಅಂದರೆ ಒಂದು ವಸ್ತುವಿನಲ್ಲಿ ಸಿಗಬಹುದಾದಂಥ ಒಂದು ಉತ್ಕೃಷ್ಟವಾದಂಥ ಅಥವಾ ಗರಿಷ್ಠ ಮಟ್ಟದ ತೃಪ್ತಿ. ಆ ವಸ್ತುವಿನಿಂದ ಸಿಗಬೇಕಾದಂಥ ತೃಪ್ತಿ ನನಗೆ ಏನಂದರೆ ಎಷ್ಟು ಸಾಧ್ಯ ಅಷ್ಟು ಉಪಯೋಗ ನನಗೆ ಆ ವಸ್ತುವಿಂದ ಸಿಗ್ತೆ, ಅದನ್ನು ಸಂತುಷ್ಟಿ ಅಂತ ಕರಿತೀವಿ. ಹೀಗೆ ನಮ್ಮ ಎಲ್ಲ ಜೀವನದ ಹಂತಗಳಲ್ಲಿ ನಾನು ಎಲ್ಲದನ್ನು ಮಾಡಿದೆಪ್ಪ ಅಂದರೆ ಎಲ್ಲ ಒಳ್ಳೆಯ ವಿಚಾರಗಳನ್ನು ಬೆಳೆಸ್ಕೊಂಡೆ, ಎಲ್ಲ ನನ್ನ ಗೊಂದಲಗಳನ್ನು ಪರಿಹರಿಸ್ಕೊಂಡು ನಾನು ಎಷ್ಟು ಸಾಧ್ಯ ಅಷ್ಟು ಒಂದು ಸಾಧನೆಯನ್ನು ಮಾಡ್ತಾ ಬಂದೆ ಅಂತ ನಿಮಗೇನಾದರೂ ಹಿಂದಿನ ಜೀವನವನ್ನು ನೆನೆಸ್ಕೊಂಡಾಗ, ಯಾವಾಗ ವೃದ್ಧಾಪ್ಯದಲ್ಲಿ ಅಂತ ನೆನೆಸ್ಕೊಂಡಾಗ ನಿಮಗೆ ಖುಷಿಯಾಗುತ್ತೆ ಮತ್ತು ನಿಮ್ಮಲ್ಲಿ ಸಂತೃಪ್ತಿ ಮನೋಭಾವ ಮೂಡುತ್ತೆ. ಅದನ್ನೇ ನಾವು ಸಮಗ್ರತೆ ಅಂತ ಕರೆಯೋದು. ಇಲ್ಲಪ್ಪ, ನೀನು ಅದರದ್ದು ಏನೂ ಮಾಡಲಿಲ್ಲ ಅಥವಾ ನೆನೆಸ್ಕೊಂಡಾಗ ಅಯ್ಯೋ ನಾನು ಅದು ಮಾಡಬೇಕಾಯ್ತು ಅದು ಮಾಡಲಿಲ್ಲ, ಅಥವಾ ಒಳ್ಳೆಯ ವಿಚಾರಗಳನ್ನು ನಾನು ಮಾಡಿಸ್ಕೊಳ್ಬೇಕು ಅಥವಾ ಒಳ್ಳೆಯ ವಿಚಾರನ ಕಲ್ಕೊಂಡು ಬರಬೇಕಾಗಿತ್ತು ಮಾಡಲಿಲ್ಲ ಅಂತ ನಿನಗೇನಾದರೂ ಅನಿಸಿದರೆ ಆವಾಗ ಉಂಟಾಗೋದು ಆಬ್ವಿಯಸ್ಲಿ ಹತಾಶೆ. ಹತಾಶೆ ಅಂದ್ರೇನು? ಯಾವುದನ್ನು ನಾನು ಮಾಡಲಿಕ್ಕಾಗಲಿಲ್ಲ ಅಂತ ಕೊರಗ್ತೇವಲ್ಲ, ಅದನ್ನೇ ನಾವೇನಂತ ಕರಿತೀವಿ ಅಂದರೆ ಹತಾಶೆ ಅಂತ ಕರಿತೀವಿ. ಹೀಗೆ ನಮ್ಮ ಜೀವನದ ಎಲ್ಲ ಹಂತಗಳಲ್ಲಿ ತೃಪ್ತಿಕರವಾದಂಥ ಜೀವನವನ್ನು ನಡೆಸ್ಕೊಂಡು ಬಂದಿದ್ವಿ ಅಂದರೆ ನಮಗೆ ಯಾವುದೇ ಚಿಂತೆ ಇಲ್ಲದೆ ವೃದ್ಧಾಪ್ಯವನ್ನು ಆರಾಮಾಗಿ ತುಂಬ ಒಂದು ಖುಷಿಯಾಗಿ ಕಳೀಬೋದು. ಅದೇ ನಾವೇನಾದರೂ ಹಿಂದಿನ ನಮ್ಮ ಹಂತಗಳಲ್ಲಿ ಏನಾದರೂ ತಪ್ಪುಗಳನ್ನು ಅಥವಾ ತಿಳಿದ್ರೂ ನಾವು ಅದನ್ನು ಮಾಡದೆ ಅಸಡ್ಡೆ ಮಾಡ್ತಾ ಬಂದಿದ್ದರೆ ಅಥವಾ ನಮ್ಮಲ್ಲಿ ವಿಕಾಸವನ್ನು ಬದಲಾಯಿಸ್ಕೊಳ್ಳದೇ ಬಂದಿದ್ದರೆ ನಾವೇನಾಗ್ತೇವೆ ಅಂದರೆ ವೃದ್ಧಾಪ್ಯದ ಹಂತದಲ್ಲಿ ಅವುಗಳ ಬಗ್ಗೆ ಜಿಗುಪ್ಸೆಯನ್ನು ಹೊಂದೋದು ಮೂಲಕ, ಹತಾಶೆಯ ಮನೋಭಾವವನ್ನು ಹೊಂದೋ ಮೂಲಕ ಸಾಯೋವರೆಗೂ ಏನು ಮಾಡ್ತೇವೆ ಅಂದರೆ ಕೊರಗ್ತಾ ಸಾಯ್ತೀವಿ. ಹಾಗಾಗಿ ಎರಿಕ್ಸನ್ ಅವ್ರು ಹೇಳ್ತಾರೆ, ಪ್ರತಿಯೊಂದು ಧನಾತ್ಮಕ ವಿಷಯಗಳು ಮತ್ತು ಋಣಾತ್ಮಕ ವಿಷಯಗಳ ಸಂಘರ್ಷ ನಮ್ಮ ಪ್ರತಿಯೊಂದು ಹಂತದಲ್ಲೂ ನಡೀತಾ ಹೋಗುತ್ತೆ ಜೀವನದ ಹಂತದಲ್ಲಿ. ಅವುಗಳಲ್ಲಿ ನಾವು ಧನಾತ್ಮಕ ಹಂತಗಳನ್ನು ಪ್ರೋತ್ಸಾಹಿಸಿ ನಮ್ಮ ಜೀವನವನ್ನು ಆಶಾಭಾವದಿಂದ ಏನು ಮಾಡಬೇಕಂದ್ರೆ ಪೂರೈಸಿಕೊಳ್ಳಬೇಕು. ಎಲ್ಲವನ್ನು ಧನಾತ್ಮಕವಾದಂಥ ಮನೋಭಾವವನ್ನು ಬೆಳೆಸ್ಕೊಳ್ತಾ ನಮ್ಮ ಜೀವನದ ವಿಕಾಸವನ್ನು ನಾವೇನು ಮಾಡ್ಬೇಕಂದ್ರೆ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ಏನು ಮಾಡಿದಾರೆ ಅಂದ್ರೆ ಎರಿಕ್ಸನ್ ಅವರು ಹೇಳ್ತಾರೆ. ಸೊ ಇದಿಷ್ಟು ಏನಪ್ಪ ಅಂದ್ರೆ ಮನೋಸಾಮಾಜಿಕ ವಿಕಾಸದ ಹಂತಗಳು. ಮುಂದಿನ ತರಗತಿಯಲ್ಲಿ ನಾವು ಮತ್ತೊಂದು ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನು ಕಾಣ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.